ಓ ಜನಕ,
ಶಾರದಾ,
ಮಗದೊಮ್ಮೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಎದ್ದೇಳು ಮಗಳೇ.
ಆಡಿಬಿಟ್ಟಿರಲ್ಲ.
ಆ
ವ್ಯಕ್ತಿಯೊಬ್ಬನ ಮನಸ್ಸಿನ ಹಗರವನ್ನು ತಿಳಿಯಬೇಕಿತ್ತಾದ್ರೆ ಆತನ ವದನವೇ ಸಾಕ್ಷಿಯಾಗಿರ್ತದೆ.
ಆ ಮುಖಭಾವದಿಂದಲೇ ಅರ್ಥೈಸಿಕೊಳ್ಬಹುದು.
ನನ್ನ ಮುಖವನ್ನು ಕಂಡಂತ ನೀನು ಮನಸ್ಸಿನ ಬೇಸರ ಏನಂತ ಕೇಳ್ತಾ ಇದ್ದೀರಿ.
ಹ್ಮ್ ಹೌದು ಮಗಳೇ.
ಅಪ್ಪ, ಬ್ರಹ್ಮಸಭೆಗೆ ನಾನು ಬಂದದ್ದೇ ತಪ್ಪು, ಬರಬಾರದು, ಅದನ್ನ ಯೋಚನೆ ಮಾಡಿ ಬರಬೇಕು.
ಮಗು ಇಲ್ಲಪ್ಪ, ನನ್ನ ಮಗಳ. ಹಾ ಹೌದು.
ಹಾಗಂತೇಳಿ ಅಪ್ಪನಿರುವಂತಹ ಬಳಿಗೆ ಓಡೋಡಿಕೊಂಡು ಬಂದಂತಹ ಮಗಳು ನಾನು.
ಹ್ಮ್ ಹೌದು.
ನನ್ನ ಮುಖವನ್ನು ಕಂಡು ಏನಂತ ಕೇಳ್ತಾ ಇದ್ದೀರಿ?
ಹೌದು.
ಹಾಗಂತ ಹೇಳಲಿ ಅಪ್ಪ ನಾನು.
ಇಲ್ಲಿ ಅದೇ ವಿಶೇಷತೆ ಕಂಡದ್ದು.
ಆ
ನನ್ನ ಬಳಿಗೆ ಬರುವುದು ನೀನೇನು ವಿಶೇಷವಲ್ಲ, ಯಾಕಂದ್ರೆ ಬರುವ ಕ್ರಮದಲ್ಲಿ ಬರಲಿಲ್ಲ ಅಂತ.
ಹ್ಮ್ ಆ ಅದೇ
ಯಾವಾಗಲೂ ನಗು ನಗುತ್ತಾ ನೀನು ಬಂದವಳು.
ನಿಜ.
ಈ ಇವತ್ತು ಏನು
ತುಕುಡವನ್ನು ಹೊತ್ತುಕೊಂಡು ಬಂದವಳು.
ಹಾ
ನಿನಗೆ ಆದಂತ ದುಗುಡ ಏನಂತ ಹೇಳಿ ಗೊತ್ತಾಗಲಿಲ್ಲ ಮಗಳೇ.
ಹ್ಮ್
ನಾನು ನೋಡುವ ಅಡಿಯನ್ನು ಕೊಡ್ತಿಲ್ಲ.
ಇಲ್ಲ ಇಲ್ಲ.
ನನಗೊಂದು ಹೊಸ ವೀಣೆ ತಂದು ಕೊಟ್ಟಿದ್ದೇನೆ ಕಷ್ಟ.
ಹೌದಪ್ಪ,
ಅದನ್ನು ನುಡಿಸಿಬಿಡ್ಬೋದಿತ್ತ.
ಯಾವತ್ತಾದ್ರೆ ನುಡಿಸ್ತಾ ಇರುದು. ಎಲ್ಲಿ ನುಡಿಸುದು?
ಏನು?
ಶಾರದಾ ಮಂಟಪ ಕಟ್ಟಿದ್ದೀರಿ.
ಹೌದು,
ಆ ಮಂಟಪ ಬಿಟ್ಟರೆ ಬೇರೆ ಎಂತ ನನಗಿಲ್ಲ. ಕೈಯಲ್ಲಿ ವೀಣೆ ನುಡಿಸುವುದು, ಮಂಟಪದಲ್ಲಿ ಕುಳಿತುಕೊಳ್ಳುವುದು, ಅದು ಬಿಟ್ಟರೆ ಬೇರೆ ಏನುಂಟು?
ಇಲ್ಲ ನನಗೀಗ ನಿಲ್ಲಿಸುವುದು ತಂತಿಯನ್ನು ತುಂಡಾಗಿದ್ದಾರೆ.
ಇಲ್ಲಪ್ಪ, ಹಾಗೆ ನುಡಿಸುವಳು ನಾನು ನಿಮ್ಮ ಮಗಳ.
ಆ ಹೇಳಿದ್ದು ಇಲ್ಲದಿದ್ರೆ ಅಷ್ಟು ದುಗುಡದಿಂದ ಯಾಕೆ ಬರಬೇಕು?
ಕಾರಣ ಬೇರೆ.
ನೀನು ಸಂತೋಷವಾಗಿರಬೇಕೆಂಬುದಕ್ಕಾಗಿ ನಾನು ವೀಣೆಯನ್ನು ತರಿಸಿದ್ದಲ್ವಾ?
ಲಾಲಿಪುದಲ ತಾತ
ಹಾ, ಏನು ಅದರಲ್ಲಿ ಏನು
ಇದು ಭಿನ್ನಪ್ಪ. ಹೌದು, ಕೇವಲ ಬಾಲೆಯಾಡ ನುಡಿ ಅಂತ ಹೇಳಿ ಆಲಸ್ಯ ನೀವು ಮಾಡ್ಲಿಕ್ಕಿಲ್ವಲ್ಲ, ಹಾಗೆ ಮಾಡ್ಲಿಕ್ಕಿಲ್ಲವಲ್ಲಪ್ಪ.
ಹಾ ಆಲಸ್ಯ ನಿನ್ನ ನುಡಿಯನ್ನು ನಾನು ಆಲಸ್ಯ ಮಾಡುವ ಹಾಗಿಲ್ಲ. ನೀನು ಬ್ರಹ್ಮನ ಮಗಳಲ್ವಾ, ಸಾಮಾನ್ಯರಂತ ನೀನಲ್ಲ ಅಲ್ಲ.
ಹೌದೌದು,
ಹೌದೌದು. ಹಾ, ಹ್ಮ್.
ಹಾಗಂತ ಹೇಳಿ ನಾನು ಆಡುವಂತ ನುಡಿಯನ್ನು ಯೋಚನೆ ಮಾಡಿ ಆಮೇಲೆ ಮನಸ್ಸಿನ ಅಭಿಪ್ರಾಯ ಹೇಳಿ ತಿಳಿದು ಒಳ್ಳೇದಿತ್ತು.
ಓಹೋ, ಏನು ನೀನು ಯೋಚಿಸ್ಬೇಕಾದ್ರೂ ನೀನು ಹೇಳ್ಬೇಕಲ್ಲ, ನೀನನ್ನು ಬಿಡ.
ಬ್ರಹ್ಮಣ ಮಗಳು ಒಟ್ಟು ಮಾತಾಡಿದ್ರೆ ಆಗ್ತದ, ಬೇಕಾದನ್ನೇ ಕೇಳ್ಬೇಕಲ್ಲ ನಾನು.
ಮತ್ತೆ ಹೌದು, ಬ್ರಹ್ಮವಾಕ್ಯವೇ ಆಗಿರ್ಬೇಕು.
ಅಪ್ಪ, ನೀವು ಹಿಂದೆ ಒಂದು ಆಡಿದ ಮಾತನ್ನು ಉಂಟಲ್ಲ, ಜನಿಸಿದವನಿಗೆ
ಏನು? ಜನಿಸಿದವರಿಗೆ ಉದ್ಯೋಗ ಭೂಷಣ,
ತಾತ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಜನಿಸಿದವರಿಗೆ ಉದ್ಯೋಗ ಭೂಷಣವು
ಯಾರಿಗ ಮಾತು?
ಎನ್ನುವ ವಚನವು
ಉದ್ಯೋಗ ಭೂಷಣವು ಭೂಷಣವು ಎನ್ನುವ ವಚನವ ಲೋಕದ ಪದವು, ಎನ್ನುವ ವಚನವ ಲೋಕದ ಜನಕ,
ಮಗಳೇ,
ಇಷ್ಟೆಲ್ಲ ಆಡುವುದಕ್ಕೆ ಬಲವಾದ ಕಾರಣ ಉಂಟು.
ಏನು ಮಗಳೇ?
ಈ ಹಿಂದೆ ನೀವು ಆಡಿದಂತಹ ಮಾತು, ಜನಿಸಿದವನಿಗೆ ಉದ್ಯೋಗ ಎನ್ನುವುದು ಭೂಷಣ ಎನ್ನುವುದಾಗಿ.
ಹ್ಮ್ ಹೌದು.
ಜನಿಸಂತ ವ್ಯಕ್ತಿಯಾಗ್ಲಿ ಯಾರೇ ಆಗಲಿ ಮೊದಲ ಹೆಸರು, ತದನಂತರ ಮಾಡುವುದಕ್ಕೆ ಉದ್ಯೋಗ.
ಹಾ ಹಾ ಹ್ಮ್ ಹ್ಮ್
ಪ್ರಾಯ ಸಮರ್ಥನಾದ ಮೇಲೆ ಕೈ ತುಂಬ ಸಂಪಾದನೆ ಮಾಡಿಕೊಂಡು ತನ್ನ ಜೀವನ ಹೇಗೆ ನಡೆಸಬೇಕು ಎನ್ನುವುದನ್ನು ಬ್ರಹ್ಮದೇವದ ನೀವು ಮೊದಲೇ ಆಗಿಬಿಟ್ಟಂತ ಮಾತು ಹೇಳುವುದಕ್ಕೆ
ಹಾ ಹಾ ಹ್ಮ್ ಹೌದು. ಬದುಕೆಂಬುದು ಸಾರ್ಥಕವಾಗಬೇಕಾದ್ರೆ ಉದ್ಯೋಗ ಬೇಕು.
ಖಂಡಿತ.
ಹೌದು.
ಎಂಬತ್ತ ನಾಲ್ಕು ಜೀವನ ಸೃಜಿಸುವವರು ತಾವು.
ಪ್ರಭೇದ ಬೇರೆ ಬೇರೆ ಪ್ರಭೇದ, ದ್ವಿಪಾದದಿಂದ ಸಹಸ್ರಪಾದದವರೆಗೆ.
ಎಷ್ಟೊಂದು ಬಗೆಯದುಂಟು ಖಂಡಿತವಾಗಿ.
ಹಾ ಹೌದು ಹೌದು.
ಅದರಲ್ಲಿ ಮಾತನಾಡುವ ವ್ಯಕ್ತಿಗಳು ಬೇರೆ, ಮನುಷ್ಯರಾದವರು. ಅಪ್ಪ, ಈ ಪ್ರಪಂಚ ಎಲ್ಲ ಕಡಿಮೆ ನೋಡಿ.
ಹ್ಮ್ ಹ್ಮ್
ಸತಿಪತಿ ಜೊತೆಯಾಗಿರ್ತಾರೆ, ಆಮೇಲೆ ಮಕ್ಕಳನ್ನು ಪಡೆಯುತ್ತಾರೆ.
ಹ್ಮ್ ಹಾ
ಪಡೆದಂತ ಮಗನನ್ನು ಉನ್ನತ ಶಿಖರಕ್ಕೆ ಏರಿಸಬೇಕೆನ್ನುವ ಕಾರಣಕ್ಕಾಗಿ ವಿದ್ಯೆಯನ್ನು ಕಲಿಸಿ ಗುರುಮಠಕ್ಕೆ ಕಳುಹಿಸಿಕೊಡ್ತಾರೆ.
ಹ್ಮ್ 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 ಹ್ಮ್
ವಿದ್ಯೆಯನ್ನು ಕಲಿತಾರೆ. ಆಮೇಲೆ ಹೇಳುದುಂಟು, ಮಗನ ಇಷ್ಟು ಕಲ್ತ್ರೆ ಸಾಕಾಗುದು, ಇನ್ನೂ ನಿಮ್ಗೆ ಓದ್ಲಿಕ್ಕುಂಟು, ಆಮೇಲೆ ಕೆಲಸ ಮಾಡ್ಲಿಕ್ಕುಂಟು, ಆಮೇಲೆ ಕೈ ಸಂಪಾದನೆ ಮಾಡ್ಲಿಕ್ಕುಂಟು ಅಂತ ಹೇಳಿ ಬ್ರಹ್ಮ ಶಿಷ್ಯಲ್ಲಿ ಇಂಥದ್ದು ಉಂಟು ಅಂತಾದ್ರೆ ಅದು ನಿಮ್ಮ ಸಂಕಲ್ಪ ಅಲ್ವಾ?
ಹಾ ಹಾ ಕಲ್ಪನೆ.
ಅಪ್ಪ, ಕೈಯಲ್ಲಿ ಈ ವೀಣೆಯನ್ನು ಹಿಡ್ಕೊಂಡು ಶಾರದಾ ಮಂಟಪದಲ್ಲಿ ಕುಳಿತುಕೊಂಡು ಯಾವ್ದಾದ್ರು ವೀಣೆ ನುಡಿಸಿ ನುಡಿಸಿ ಮನಸ್ಸಿಗೆ ಏನು ಬೇಸರಪ್ಪಯ್ಯ.
ಹ್ಮ್ ಹ್ಮ್ ನಿನಗೆ ಬೇಸರವಾಗಬಾರದೆಂಬಂತಹ ಉದ್ದೇಶದಿಂದಲೇ ವೀಣೆಯನ್ನು ತಂದದ್ದು.
ಆ ವೀಣೆ ಕೊಟ್ಟರೆ ಎಂತುಂಟು, ಬರ ಅದು ನುಡಿಸುವುದು ಮಾತ್ರ.
ಹಾ ಹ್ಮ್ ಹಾ ಹಾ ಸತ್ಯಕ್ಕೆ ಸತ್ಯಲೋಕದವರು ಕೇಳಿದ್ರೆ ಸಾಕು.
ಕೇಳುವವರು ಯಾರು? ಸತ್ಯಲೋಕಕ್ಕೆ ಬರುವವರು ಮಾತ್ರ. ಬೇರೆಯವರು ಕೇಳಲಿಕ್ಕೆ ಸಾಧ್ಯ ಉಂಟು? ಹೇಳಿದ್ರೆ ಸಾಕ ನನಗೂ ಉಂಟು.
ಹಾ ಹ್ಮ್ ಹಾ ಆ ಲೋಕಾನುಭವ ಬೇಕಾದ್ರೆ ಬೇಕು.
ಆದ್ರೆ ಅನುಭವಕ್ಕೆ ಬರ್ಬೇಕಂತಾದ್ರೆ ಬೇರೆ ಕಡೆ ಹೋಗ್ಬೇಕೇ ಬೇಡವಾ? ಬೇಕು ಬೇಕು.
ಹ್ಮ್
ಅದರಲ್ಲಿ ಉನ್ನತ ಶಿಖರಕ್ಕೆ ಏರ್ಬೇಕಂತಾದ್ರೆ ನನ್ನ ಮಗಳನ್ನು ಹೀಗೆ ಇರ್ಬೇಕು.
ಹಾ ಹಾ
ಅಪ್ಪ ಎಷ್ಟು ಎತ್ತರದಲ್ಲಿದ್ದಾರಂತೆ, ಹಾಗಿದ್ರೆ ಮಗಳಿಗೆ ಸ್ಥಾನಮಾನ ಅಂತ ಬೇಡವಾ?
ಹಾ ಅದಕ್ಕೆ
ಅಪ್ಪ, ಬೇರೇನಿಲ್ಲಪ್ಪ, ನೀವಾಡಿದ ಮಾತಿನ ಪ್ರಕಾರದಂತೆ ಹೆಸರು ನಿಲ್ಲಿಸಿದ್ದೀರಿ, ವೀಣೆಯನ್ನು ಕೊಟ್ಟಿದ್ದೀರಿ, ಆದ್ರೆ ಉದ್ಯೋಗ ಎಂದು ಬೇಕೇ ಬೇಕಲ್ವಾ?
ಮಗಳೇ,
ಅಪ್ಪ, ಏನಪ್ಪ? ಏನಪ್ಪ? ಏನಪ್ಪ?
ಜನಕ
ಮಗಳೇ ಶಾರದಾ,
ಜನಕ
ಹಾ ಹತ್ತಿಗೆ ಕಾಂಪಿಟೇಷನ್ ಇತ್ತು ಕೋಡೆ ಶ್ರೀದೇವಿ engineering college, Sridevi engineering college Yakshagana.
ನಿನ್ನ ಮುತ್ತಿನಂತ ಮುತ್ತಿನಂತಹ ಮಾತನ್ನು ಕೇಳುವಾಗ ಮಹದಾನಂದವಾಗುತ್ತಾರೆ.
ಯಾಕಪ್ಪ?
ರಿಸಲ್ಟ್ ಅತ್ತ.
ನಾನು ಈ ಬಗ್ಗೆ ನಾನು ಬಹುಶಃ ಒಳ್ಳೆ ಮಗಳು.
ಖಂಡಿತ. ಹಾ
ಇಷ್ಟು ನಿನ್ನ ನಿನ್ನ ಮನಸ್ಸಿಂದ ಬರಬೇಕು, ನಿನಗೆ ಅದು ಗೊತ್ತಾಗ್ಬೇಕು, ಅದು ನಿನ್ನ ನಾಲಿಗೆಯಲ್ಲೇ ಬರಬೇಕು.
ಹ್ಮ್ ಹಾ ಸರಿ, ಯೋಚನೆ ಮಾಡ್ತಾ ಇದ್ದೀರಿ ನೀವು?
ಹೌದು, ನನ್ನ ಸಂಕಲ್ಪವೇ ಬೇರೆ ಆಗಿತ್ತು.
ಖಂಡಿತಪ್ಪ.
ಯಾಕಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಒಂದು ಅಧಿದೇವತೆ ಅಂತ ಒಂದು ಪ್ರಪಂಚದಲ್ಲಿ.
ಏನಪ್ಪ? ಹಾ
ಈಗ ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಜಗನ್ಮಾತೆ, ಹೌದು.
ಖಂಡಿತ. ಪಾರ್ವತಿ. ಹಾ ಹ್ಮ್
ಹಾಗೆ ಬೇರೆ ಬೇರೆ ಪಂಚಭೂತಗಳಿಗೂ ಒಂದು ಅಧಿದೇವತೆ ಅಂತ ಉಂಟು.
ಹಾ ಅದು ಸತ್ಯ.
ಹಾಗಿರುವಾಗ ವಿದ್ಯೆಗೆ ಅಧಿದೇವತೆ ಎಂಬುದು ಈವರೆಗೆ ಆಗಲಿಲ್ಲ.
ಹಾ ವಿದ್ಯೆಗೆ ದೇವತೆ ಹೌದಾ?
ಹೌದು,
ಹಾ ಹಾ ಹಾ
ಆ ಒಂದು ನನ್ನ ಸಂಕಲ್ಪ ಈಡೇರಿಸಬೇಕೆಂಬಂತಹ ತವಕದಿಂದಲೇ ಚತುರ್ಮುಖದಿಂದ ನಿನ್ನನ್ನು ಪಡೆದತ್ತ.
ಸಂಕಲ್ಪ ಹಾ ಸರಿ.
ಹಾಗಿರುತ್ತ ನೀನು ಇನ್ನೂ ಬೆಳೆಯಬೇಕು, ಸಕಲ ವಿದ್ಯಾಭ್ಯಾಸವನ್ನು ಶಾಸ್ತ್ರಗಳನ್ನು ಕಲಿಬೇಕು, ಬ್ರಹ್ಮಲೋಕದಲ್ಲಿ ಇದ್ದು ಪ್ರತಿಯೊಂದು ಬ್ರಹ್ಮಜ್ಞಾನವನ್ನು ಅನುಭವಿಸಿ ಉಣಿಸುವಂತಹ ಆ ಯೋಗ್ಯತೆ ನಿನ್ನಲ್ಲಿ ಒಡಮೂಡಬೇಕು ಎಂಬಂತಹ ಉದ್ದೇಶದಿಂದ ಇದುವರೆಗೆ ನಾನು ಯೋಚಿಸುತ್ತಾ ಇದ್ದವನು.
ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ ಉದ್ದೇಶದಿಂದ ಏನಪ್ಪ ಯೋಚನೆ ಮಾಡ್ತಾ ಇದ್ದದ್ದು ನೀವು?
ನೀನೇ ಅಲ್ಲ ಮಗಳೇ, ಈ ವಿದ್ಯೆದ ಅಧಿದೇವತೆಯಾಗಿ ವಿದ್ಯಾಧಿಪೀಠಕ್ಕೆ ಸಾಮಾನ್ಯರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ.
ಏನಪ್ಪ? ಅದಾಗ್ಲಿಕ್ಕಿಲ್ಲ.
ಈಗ ಅದನ್ನು ಪಡೆಯುವಲ್ಲಿ ನೀನು ಸಮರ್ಥನೆಂಬುದನ್ನು ನಾನು ಮನಗಂಡಿದ್ದೇನೆ.
ಹಾ ಅದಕ್ಕೆ ಹಾ
ಅದಕ್ಕೆ ಇನ್ನು ವಿದ್ಯೆಗೆ ಅಧಿದೇವತೆಯಾಗಿ ವಿದ್ಯಾಧಿದೇವತೆಯಾಗಿ ಆ ಪಟ್ಟವನ್ನು ನೀನು ಅಲಂಕರಿಸುವರಿದ್ದರೆ ನಾನು ಖಂಡಿತವಾಗಿಯೂ ಕೊಡ್ತೇನೆ.
ಹ್ಮ್ ಹಾ ಹಾ ಅಪ್ಪ
ನನ್ನ ಮಗಳಾದಂತಹ ಶಾರದೆ ಲೋಕಮುಖದಲ್ಲಿ ಪ್ರಸಿದ್ಧಿಯಾಗುವಂತೆ, ಸುಖೀರ್ತಿ ಬರುವಂತೆ, ಪ್ರತಿಯೊಬ್ಬರು ಓರ್ವರು ಸದಾ ಜಪಿಸುವಂತೆ ಮಾಡಬೇಕೆಂಬಂತಹ ಉದ್ದೇಶವೇ ನನ್ನದಾಗಿದೆ.
ಹಾ ಹ್ಮ್ ಮನಸ್ಸಿನ ಸಂಕಲ್ಪ ಏನು ಸರಿ, ನಾವಿಲ್ಲೇ ಮಾತಾಡಿದ್ರೆ ಏನು ಪ್ರಯೋಜನ ಉಂಟು?
ಹಾ ಓ, ಈಗ ನಿಮಗೆ ವಿದ್ಯಾಧಿಪೀಠವನ್ನು ಕೊಡುವಾಗ ಸಾಮಾನ್ಯರಿಗೆ ನಾವಿದ್ಯೆ ಕೊಡುವುದಲ್ಲ,
ಹಾ ನಾವು ಸತ್ಯಲೋಕದಲ್ಲಿ ಉಳಿದವರಿಗೆ ಗೊತ್ತಾಗ್ತದ, ಎಲ್ಲರಿಗೂ ಗೊತ್ತಾಗ್ತದೆ, ನಿಮ್ಮ ಮಗಳಲ್ವಾ?
ಇದು ಲೋಕಮುಖಕ್ಕೆ ನೀನು ವಿದ್ಯಾಧಿದೇವತೆ. ಅದಕ್ಕೆ
ಏನಪ್ಪ?
ಹೌದಾ?
ನಿನಗೆ ಮಗಳೇ, ವಿದ್ಯಾಧಿಪೀಠವೆಂದರೆ ಸಾಮಾನ್ಯವಾದಂತಹ ಪೀಠ.
ಅಪ್ಪಯ್ಯ, ಖಂಡಿತ.
ವಿದ್ಯೆಗೆ ಅಧಿದೇವತೆಯಾಗಿ ನೀನು ಮುಂದೆ ರಂಜಿಸತಕ್ಕ ರಂಜಿಸಕ್ಕೆ ಇದ್ದಿ.
ಹಾ ಹಾ ಹ್ಮ್
ಅಂದ್ರೆ ನಿನಗೆ ಇಂತಹ ಒಂದು ಪ್ರಸಿದ್ಧಿ ಸತ್ಕೀರ್ತಿ ಬರಬೇಕಾದ್ರೆ ಯಾವುದನ್ನು ಯಾವ ರೀತಿಯಾಗಿ ಉಪದೇಶ ಮಾಡಬೇಕೆಂಬುದನ್ನು ನೀನಾಗಿ ಕಲಿತುಕೊಳ್ಳುವುದು ಒಂದಿಗೆ ನಿನ್ನ ಸಿದ್ಧಿಯೇನು ಎಂಬುದು ಲೋಕಮುಖಕ್ಕೆ ಪ್ರಕಟವಾಗಬೇಕಾದ್ರೆ ವಿದ್ಯಾಧಿಪೀಠವನ್ನು ಅಲಂಕರಿಸುವಂತಹ ಸಮಯದಲ್ಲಿ ಅಸಾಮಾನ್ಯರಾದಂತಹ ವ್ಯಕ್ತಿಗಳ ಬರೋಣದೊಂದಿಗೆ ಅವರ ಸಮ್ಮುಖದಲ್ಲಿ ನಿನಗೆ ವಿದ್ಯಾಧಿಪೀಠವನ್ನು ಅಲಂಕರಿಸತಕ್ಕಿದ್ದೀನಿ ನಾನು.
ಹಾ ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್ ಇದು ಒಳ್ಳೆ ವಿಷಯ.
ಹಾಗೆ ಯಾರೆಲ್ಲ ಬರ್ಬೇಕಂತ ನಾನು ಯೋಚನೆ ಮಾಡುವುದು.
ಏನು ಯಾ
ಪ್ರಪಂಚದ ಗಣ್ಯರು, ಮಾನ್ಯರು, ಸುಶೀಲರು, ಮಹನೀಯರು, ಸಾಧು ಸಜ್ಜನರು, ಮುನಿಗಳು, ಮನುಗಳು ಎಲ್ಲರೂ ಬರಬೇಕು.
ಹಾ ಮಹಾನೀಯರು, ಸಾಧು ಸಜ್ಜನರು, ಹಾ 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 ಅಪ್ಪ, ಎಲ್ಲರೂ ಬರ್ಬೇಕು ಹೇಳುದು ಹೌದು.
ಹಾ, ಸುರರು ಸುರರು ಬರ್ಬೇಕು,
ಹಾ ಹೌದು, ಇಂದ್ರಾದಿ ಸುಮನಸರು ಬೇಕೇ ಬೇಕು.
ಕಿನ್ನರರು, ಗರುಡರು, ಗಂಧರ್ವಾದಿಗಳು ಎಲ್ಲರೂ ಬರ್ಬೇಕು.
ಕಿಂಪುರುಷರು, ಉರಗರು, ಸಿದ್ಧ ಸಾಧ್ಯರು. ಅಪ್ಪ, ಅದರಲ್ಲಿ ಮನಮನೆಗಳು ಬೇಕೇ ಬೇಕು.
ಹಾ, ಬೇಕು ಬೇಕು, ಮುನಿಗಳು ಬೇಕು.
ಹೌದು ಹೌದು, ಅವ್ರು ಬೇಕೇ ಬೇಕು.
ಅಂದ್ರೆ ಯಾಕಂದ್ರೆ ಲೋಕದಲ್ಲಿ ಆರಾಧನಾ ಭಾವನೆ ಒಂದು ಉತ್ಪತ್ತಿ ಆಗುದು ಯಾವಾಗ?
ಹಾ ಹಾ ಸಪ್ತ ಋಷಿಗಳು ಬಂದ್ರ ಮತ್ತೆ ಮಾತಾಡ್ಲಿಕ್ಕಿಲ್ಲ.
ಹಾ, ಹೌದು.
ಹೌದು.
ಹಾಗೆ ಎಲ್ಲ ಲೆಕ್ಕ ಮಾಡಿ ಲೆಕ್ಕ ಮಾಡಿ ಎಲ್ಲರಾಯ್ತು.
ಹಾ ಹೌದು, ಎಲ್ಲ ಎಲ್ಲರಾಯ್ತು.
ಹಾ, ಆ ಗುರುಗಳೆಲ್ಲ ಬೃಹಸ್ಪತಿಗಳು ಬೇಕು.
ಅಪ್ಪ, ಅಷ್ಟು ಮಾತ್ರ ಅಲ್ಲ, ಗುರುಗಳು ಬೇಕು, ಅವರು ಬರ್ಬೇಕು. ಏನ್ ಏನ್ ಏನು
ವಿಶ್ವಸಂಖ್ಯೆ
ಗುರು ಬೇಕೇ ಬೇಕು, ಅವ್ರಿಗೆ ಗೊತ್ತಾಗಲಿಲ್ಲ.
ಯಾಕಂತ ಹೇಳಿದ್ರೆ ಪುರವನ್ನು ಶೃಂಗಾರ ಮಾಡಬೇಕು.
ಯಾಕೆ ಇದಕ್ಕಿಂತ ಇಮ್ಮಡಿ.
ಹೌದು, ವಿಜೃಂಭಣೆಯಿಂದ ವಿದ್ಯಾಧಿಪೀಠವನ್ನು ನಿನಗೆ ಅನುಗ್ರಹಿಸಬೇಕು.
ಹೌದು, ಅವರ ಕಲ್ಪನೆಗೆ ಹೇಗೆ ಹೊಳಿತು ಹಾಗೆ.
ಹಾಗೆ ಮತ್ತೆ
ಅಪ್ಪ, ಅವರು ಮಾತ್ರ ಅಲ್ಲ, ಅಜ್ಜ ಬರ್ಲೇಬೇಕು. ಅವ್ರು ಎದುರು ಕೂತ್ಕೊಂಡು ಅಜ್ಜ ಒಂದು ಬೇಕೇ ಬೇಕು ಮನೆ ಎದುರು.
ಅಜ್ಜ ಬೇಕಾ?
ಅಜ್ಜ ಬೇಕೇ ಬೇಕು. ಅವ್ರ ಅಜ್ಜ ನಾರಾಯಣ ದೇವರು.
ನಾನು ಅಜ್ಜ ಬೇಕು.
ಅಜ್ಜ ಮಾತ್ರ ಅಲ್ಲ, ಇದೆಲ್ಲ ಅಜ್ಜ ಬರ್ಲಿ.
ಮತ್ತೆ ಮತ್ತೆ ಲಕ್ಷ್ಮೀ ಬಿಟ್ಟು ಅಜ್ಜ ಇಲ್ಲ.
ಹೌದಪ್ಪ, ಅಲ್ಲಿಗೊಂದು ನಾರಾಯಣ ಮತ್ತು ಲಕ್ಷ್ಮಿ ಬಂದ್ರ ಮತ್ತೆ ಬೇಕುದಿಲ್ಲ.
ಹೌದಪ್ಪ. ಹಾ ಹಾ, ಹೌದು.
ಅಪ್ಪ, ಅವ್ರು ಮಾತ್ರ ಸಾಕ?
ಹಾ, ಮತ್ತೆ ಹಾ, ಯಾರು?
ಅವರು ಗಂಡ ಹೆಂಡತಿರು ಮಾತ್ರ ಅಲ್ಲ, ಕೈಲಾಸದಲ್ಲಿ ಪರಮೇಶ್ವರ, ಪಾರ್ವತಮ್ಮ ಅವರು ಬರ್ಬೇಕು.
ಅವ್ರು ಯಾವಾಗ?
ಅಪ್ಪ, ಅವರು ಮಾತ್ರ ಅಲ್ಲ, ಅವರಲ್ಲ, ಚಿಕ್ಕಪ್ಪ, ಯಾರ ಚಿಕ್ಕಪ್ಪ?
ಅವನು ಬಿಡು, ಅವನು ಬಿಡು. ಮತ್ತೆ ಯಾರು ಚಿಕ್ಕಪ್ಪ?
ಅದ್ರ ನಿಮ್ಮ ತಮ್ಮ ಮಾರ.
ಯಾರು?
ಅವ ಶಶಿ ನಿಮಗೆ ಯಾಕೆ ಸಿಟ್ಟು ಬಂದದ್ದು?
ನೀನು ಯಾರನ್ನು ಹೇಳಿದ್ದು?
ಒಂದು ಚಿಕ್ಕಪ್ಪ.
ನನ್ನ ತಮ್ಮ ಮಾರ
ಹೌದು, ಮಾರ ಚಿಕ್ಕಪ್ಪ ಇದ್ರು ಚಂದ ಅಲ್ವಾ?
ಚಂದ ಅವನ ಹಣೆವರ ಅವ ಅತಿ ಪ್ರಸಂಗ.
ಈಗೇನು ಅದ್ಯಾಕೆ ಅಧಿಕ ಪ್ರಸಂಗಿ ಏನು ಮಾಡಿದ್ರ?
ಹೌದು, ಅವನಿಗೆ ದುರಭ್ಯಾಸ ದುಶ್ಚಟ ಎಲ್ಲ ಉಂಟು.
ಹೌದು, ನಿಮ್ಮ ತಮ್ಮನಿಗೆ?
ಮತ್ತೆ ಒಂದು ರೀತಿಯ ವಿಘ್ನ ಸಂತೋಷ.
ಹೌದಾ? ಹೌದಾ?
ಹೌದು,
ಚಿಕ್ಕಪ್ಪನ ವಿಷಯ ನನಗಿದು ಗೊತ್ತೇ ಇಲ್ಲ.
ಇಲ್ಲಿ ಬಾ.
ಏನಪ್ಪ?
ಅವನಿಗೆ ಕೈಯಲ್ಲಿ ಒಂದು ಬಿಲ್ಲುಂಟು.
ಹೌದೌದು, ಕಪ್ಪಿಲ್ಲಂತೆ.
ಕಬ್ಬು ಎಲ್ಲರೂ ಹಾಗಲ್ಲ, ಕಬ್ಬಿನ ಬಿಲ್ಲ.
ಹಾ, ಕಬ್ಬಿನ ಬಿಲ್ಲ.
ಹಾಗೆ ಸುಮಾರು
ಹೌದೌದು, ಅಶೋಕ ಚೂತ.
ಅಶೋಕ, ಅರವಿಂದ, ಅಶೋಕ, ಅಚ್ಯುತ, ನಾಯಕರಿಲ್ಲ.
ಹಾ ಹಾ
ಅವನಿಗೆ ಕೆಲವೊಮ್ಮೆ ಯೌವನವಂತ ಗಂಡು ಹೆಣ್ಣುಗಳು ಏಕಾಂತದಲ್ಲಿ ಒಂದಾದಾಗ ಅವರ ಮೇಲೆ ಶರವನ್ನು ಪ್ರಯೋಗ ಮಾಡುವುದು, ಅವರ ಮನಸ್ಸನ್ನೇ ಹಾಳು ಮಾಡುವುದು, ಇಂಥದ್ದೆಲ್ಲ ಅದನ್ನು ಕಂಡು ಆನಂದ ಪಡುವುದು.
ಹಾ, ಹೌದಪ್ಪ. ಹಾ
ಒಂದು ಆನಂದದಲ್ಲಿ ಕೆಲವು ಆನಂದ, ಕೆಲವೊಂದು ವಿಕಲ ಮಕ್ಕಳು ವಿಚಿತ್ರವಾದ ಆನಂದ ಆನಂದಗಳು.
ಹಾ, ಹೌದಾ? ಹೌದಾ? ಹೌದಾ?
ಇನ್ನೊಬ್ಬರ ದುಃಖ ನೋಡಿ ಇನ್ನೊಬ್ಬರನ್ನು ಒಂದು ರೀತಿಯ ಕೆಳಗಿಳಿಸಿ ಅದರಲ್ಲಿ ಸಂತೋಷ ಪಡು, ಸಮಾಧಾನ ಪಡುವುದು.
ಹಾ ಹಾ, ಅದರ ಸಮಾಧಾನ. ಹಾ ಹಾ, ವಿಕ್ರ ಸಂತೋಷ ಹೌದೌದು.
ಅಂತವ ಬರಬಾರದು. ನಿತ್ಯ ಸಂತೋಷ. ಯಾಕಂತ ಹೇಳಿದ್ರೆ ಇಲ್ಲಿ ಬರುವವರೇನು ಸಾಮಾನ್ಯದವರಲ್ಲ, ಎಂತೆಂತ ಗಣಮಾನ್ಯರೆಲ್ಲ ಬರ್ತಾರೆ.
ಹಾ, ಖಂಡಿತ ಮಹಾನುಭಾವರು.
ಅಂತವಲ್ಲಿ ಅವರ ಸಭೆಗೆ ಬಂದು ಅವ ಅವನದಾದ ದುಶ್ಚಟವನ್ನು ಮಾಡಿದರೆ ಅದರ ಮೇಲೆ ಇವರ ಪರಿಣಾಮ ಪರಿಣಾಮ ಬೀರಿದರೆ ಬ್ರಹ್ಮ ಸಭೆಗೆ ಅಪಮಾನ ಅಲ್ವಾ?
ಸಮಸ್ಯೆ ಅದು ಖಂಡಿತ. ಮತ್ತೆ ಪೀಠಲ್ಲಿ ಅವರದ್ದಾಗ್ತದೆ.
ಹೌದು,
ಅಪ್ಪ ಅವ ಬೇಡ, ಅವ ಬಂದ್ರೆ ಏನು?
ಅವ ಬರುದಿಲ್ಲ. ಯಾರು?
ಪರಮೇಶ್ವರ ಅವ ಶಶಿಧರ,
ಗೌರಿವಲ್ಲಭ. ಅವ ಭೂರಿ ಕಾಮುಕ,
ಶಶಿಧರ
ಭೂರಿ ಕಾಮುಕ.
ಹೌದಪ್ಪ. ಅದೇ
ನೋಡುವುದಕ್ಕೆ ಬೋಳ ಶಂಕರ ಅಂತ ಹೇಳ್ತಾರೆ, ನೋಡಿದಾಗಿಲ್ಲವ ಆ ಮಹಾಕಾಮುಕ.
ಹಾ, ಮತ್ತೆ ಪಾರ್ವತಮ್ಮ ಜೊತೆಯಲ್ಲಿ ಎಂತದವನಿಗೆ?
ಪಾರ್ವತಮ್ಮ ಹತ್ತಿರದರು ಕಂಬಕ ಸೀರೆ ಸುತ್ತಿದರು ಕೂಡ ಹತ್ತಿರುವ ಜಾತಿ ಅವ.
ಹಾ, ಅಷ್ಟು ಹೆಣ್ಣಿನ ಚಟವ.
ಹೌದು, ಮತ್ತೆ ಒಂದು ಮಾತೇ ಉಂಟು, ಒಬ್ಬಳನ್ನು ತಲೆಯಲ್ಲಿ ಹೊತ್ತ ಮತ್ತೊಬ್ಬಳಿಗೆ ಅಂಗವನಿಟ್ಟ, ಅವಗೆ ಅವನಿಗೆ ಕಾಮದ ಪಿತ್ತ.
ಹಾ,
ನನಗೆ ಅವನ್ ಅವನನ್ನು ಕಂಡ್ರೆ ಆಗುದಿಲ್ಲ.
ಹರ ಮತ್ತು ಮಾರ ಇಬ್ಬರು ಬೇಡ.
ಬೇಡ, ಇಬ್ಬರನ್ನುಳಿದು ಲೋಕದಲ್ಲಿ ಇರುವಂತಹ ಎಲ್ಲ ಗಣ್ಯ ಮಾನ್ಯರಿಗೆಲ್ಲ ಓಲೆ ಆಮಂತ್ರಣ ಕಳಿಸ್ತೇನೆ, ಅವರೆಲ್ಲ ಬರ್ತಾರೆ.
ಹಾ ಹಾ, ಸರಿಯಪ್ಪ. ಹಾ,
ಆ ಎರಡು ದರಿದ್ರರು ಬರಬಾರ್ದು. ಅದು ಹೇಗೆ ಗೊತ್ತಾಗ್ತದೆ?
ಬೇಡ ಬೇಡ, ಅವ್ರಿಗೆ ಬೇಡ. ಹೇಗೆ ಹೇಗೆ
ಚಾಂಡಾಲ ಗುರುವಿಗೆ ಮಾರ್ಜಾಲ ಶಿಷ್ಯನಾಗಿ,
ಮತ್ತೆ? ಹೌದಪ್ಪ, ಅಷ್ಟು ಅನ್ಯೋನ್ಯತೆ ಅವನದು. ಅಪ್ಪ ಅಪ್ಪ, ಹೌದು, ಬೇಡ, ಅವ್ರು ಬರೋದು ಬೇಡ ಖಂಡಿತ.
ಗುರು ಶಿಷ್ಯರು, ಗುರು ಶಿಷ್ಯ, ಆ ಗುರುವಿಗೆ ಆ ಶಿಷ್ಯ ಸರಿಯಾಗಿ. ಆದ್ದರಿಂದ ನಾಳೆ, ಇವತ್ತಲ್ಲ ನಾಳೆ ಎಲ್ಲರನ್ನು ಕರೆಸಿ ವಿಜೃಂಭಣೆಯಿಂದ ನಿನಗೆ ವಿದ್ಯಾಧಿಪೀಠವನ್ನು ನಾನು ಕೊಡಿಸ್ತೇನೆ.
ಆದ್ದರಿಂದ ನಾಳೆ ದಿವಸ. ಹಾ ಹಾ, ಆಯ್ತು.
ಬಾ.
ಇದು.